ಮಹಾತ್ಮ ಗಾಂಧಿ ಮಹಾತ್ಮ ಗೌತಮ ಬುದ್ಧರ ವೃತ್ತದಿಂದ ಪೊಲೀಸ್ ಠಾಣಕ್ಕೆ ಹೋಗುವ ಮುಖ್ಯ ರಸ್ತೆಯ ಬಲಗಡೆಯಲ್ಲಿ
ಇನ್ನೊಂದು ಎರಡು ತಿಂಗಳು ಎರಡು ತಿಂಗಳು ಮೂರು ತಿಂಗಳು.
ವಿದ್ಯುತ್ ಪರಿವರ್ತಕ ಅಂದರೆ ಟಿ ಸಿ ಇದ್ದು, ಇದರ ಸುತ್ತಲೂ
ಎಲ್ಲರ ಅಂತ ನಾಳೆ ಅಂತ.
ತಂತಿ ಬೇಲಿ ಇಲ್ಲದೆ ಸಾರ್ವಜನಿಕರು ಆ ಟಿ ಸಿಯ ಕೆಳಗಡೆ ಹೋಗಿ ಮೂತ್ರ ವಿಸರ್ಜನೆ ಮಾಡುವುದು, ಇದರಿಂದ ಜೀವಕ್ಕೆ ಅಪಾಯವಾಗುವುದು.
ಹಾಂ, ಅಂದ್ರೆ ನಾವು ನೋಡ್ರ ನಾವು ನಾವು ಹಳೆಂದಪ್ಪ ಅಂತ.
ಈ ಬಗ್ಗೆ ಟಿ ಸಿಯ ಸುತ್ತಲೂ ಮುಳ್ಳು ಬೇಲಿ ಹಾಕುವಂತೆ ಸುಮಾರು ವರ್ಷಗಳಿಂದ ರಂಗಂಪೇಟದ ಕೆ ಬಿ ಎ ಡಬ್ಲ್ಯೂ ಅವರಿಗೆ ಲಿಖಿತವಾಗಿ ಮನವಿ ಮಾಡಿಕೊಂಡಿರ್ತೇವೆ. ಅದು ಅಲ್ಲದೆ ಮೌಖಿಕವಾಗಿ ಮನವಿ ಮಾಡಿಕೊಂಡಿರ್ತೇವೆ.
ತರ್ತಿ ತರ್ತಿ ಗೌಂಡ್ರಿಗೆ ಯಾರು
ಇಲ್ಲಿಯವರೆಗೆ ಆದರೆ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಸಾರ್ವಜನಿಕರ ಜೀವಹಾನಿ ಆಗುವುದರ ಒಳಗಡೆ ಇದರ ಸುತ್ತಲೂ ಟಿ ಸಿಯ ಸುತ್ತಲೂ ತಂತಿ ಬೇಲಿ ಹಾಕಬೇಕಂತೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿನಂತಿ ಮಾಡಿಕೊಳ್ಳುತ್ತದೆ.
ಗೌಂಡ್ರಿಗೆ ಹಾಕ್ತಾರೆ ಮತ್ತೆ ಗ್ರೌಂಡ್ ಇಂಜಿನಿಯರ್ ಹೇಳ್ತಾರ, ಅವ್ರು ಗೌಂಡ್ರಿಗೆ ಹೇಳ್ತಾರ, ಗೌಂಡ್ರ ಅಲ್ಲಿ ಕಟ್ತಾರ. ಗೌಂಡ್ರ ಕರೆಕ್ಟ್ ಅಂದ್ರೆ ಇಂಜಿನಿಯರ್.
ಒಂದು ವೇಳೆ ಏನಾದರೂ ಅನಾಹುತವಾದರೆ
ಯಾಕ್ರೆ ಅದು ಮನುಷ್ಯರು.
ಮುಂದಿನ ಅನಾಹುತಕ್ಕೆ ಇಲಾಖೆಯೇ ಜವಾಬ್ದಾರಿ ಆಗುತ್ತದೆ ಅಂತೇಳಿ ಎಚ್ಚರಿಕೆ ಕೊಡುತ್ತಿದ್ದೇವೆ.